ಎಸ್ ನೋಡಿ, ಇದು ಸಿ ಎಂ ಮಾತನಾಡಿದಂಥ ರೀತಿ. ಇಲ್ಲಿವರೆಗೂ ನಾನೇ ಸಿ ಎಂ ಆಗಿರ್ತೀನಿ ಅಂತ ಸ್ಪಷ್ಟವಾಗಿಯೂ ಹೇಳಿರಲಿಲ್ಲ, ಆ ಥರದ್ದು ಏನೂ ಆಗಲ್ಲ ಅಂತ ಹೇಳ್ತಾ ಇದ್ರು. ಅದಲ್ದೇನೆ ಸೊ ಎರಡೂವರೆ ವರ್ಷ ಸಿ ಎಂ ಆಗಿ ಸಿದ್ದರಾಮಯ್ಯನವರು ಇನ್ನುಳಿದಂತೆ ಎರಡೂವರೆ ವರ್ಷ ಡಿ ಕೆ ಶಿವಕುಮಾರ್ ಆಗ್ತಾರೆ ಅಂತ ಒಪ್ಪಂದ ಆಗಿದೆ. ಸೊ ಪವರ್ ಶೇರಿಂಗ್ ಅನ್ನೋದ್ರ ಬಗ್ಗೆ ಈ ಹಿಂದೆನೇ ಚರ್ಚೆ ಆಗಿದೆ ಅಂತೆಲ್ಲ ಹೇಳಲಾದ್ರೂ ಕೂಡ ಸಿ ಎಂ ಎಲ್ಲಿಯೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಗುಂಡಿನ ರೀತಿಯಲ್ಲಿ ನೇರವಾಗಿ ಮಾತ್ ಮಾಹಿತಿಯನ್ನ ಅಥವಾ ಮಾತನ್ನ ಆಡಿರ್ಲಿಲ್ಲ. ಆದ್ರೆ ಇದೇ ಮೊದಲ ಬಾರಿಗೆ ಹೇಳ್ತಾ ಇದ್ದಾರೆ, ಮುಂದಿನ ಚುನಾವಣೆನೂ ನನ್ನ ನೇತೃತ್ವದಲ್ಲೇ ಆಗತ್ತೆ. ಹಾಗೇನೆ ಒಂದು ಗುಟ್ಟು ಬಿಟ್ಕೊಟ್ಟಿರೋದು, ಸರ್ಕಾರ ರಚನೆಗಿಂತ ಮುಂಚೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಸಿಎಂ ಯಾರಾಗಬೇಕು ಅಂತ ಹೈಕಮಾಂಡ್ ನಾಯಕರು ವೋಟಿಂಗ್ ಮಾಡಿಸಿದ್ದಾರೆ, ಚುನಾವಣೆ ಮಾಡಿಸಿದ್ದಾರೆ, ಪಕ್ಷದಲ್ಲಿ ಆಂತರಿಕವಾಗಿ ಚುನಾವಣೆ ನಡೆದಿದೆ. ಆಗ ಖಾಲಿ ಟೆನ್ ಪರ್ಸೆಂಟ್ ಅಷ್ಟೇನೆ ಡಿ ಕೆ ಶಿವಕುಮಾರ್ ಅವ್ರಿಗೆ ವೋಟ್ ಬಂದಿರೋದು, ಅವ್ರು ಅದ್ರಲ್ಲಿ ಸೋತಿದ್ದಾರೆ, ನಾನು ಗೆದ್ದಿದ್ದೀನಿ ಅಂದಮೇಲೆ ನಾನೇ ಸಿ ಎಂ ಆಗಿರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸಿದ್ದು ಹೇಳಿಕೆಯಿಂದ ಕೈಪಡೆಯಲ್ಲಿ ಇದೀಗ ಸಂಚಲನ ಸೃಷ್ಟಿ ಆಗ್ತಾ ಇದೆ. ಅಧಿಕಾರ ಹಂಚಿಕೆ ಒಪ್ಪಂದ ಇಲ್ಲ, ಐದು ವರ್ಷ ನಾನೇ ಸಿಎಂ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಘಂಟಾಘೋಷವಾಗಿ ಹೇಳಿದ ಬೆನ್ನಲ್ಲೇ ನಗರದಲ್ಲಿ ಸಿಎಂ ಆಪ್ತ ಸಚಿವರ ದಂಡು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿ ರಹಸ್ಯ ಮಾತುಕತೆಯನ್ನ ನಡೆಸಿದ್ದು ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇದೆ. ಜಾರಕಿಹೊಳಿ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಶೇಕಡ ಹತ್ತರಷ್ಟು ಶಾಸಕರಿಗೆ ಈಗ ಸಿದ್ದರಾಮಯ್ಯನವರು ಸಿಎಂ ಆಗಿರೋದು ಇಷ್ಟ ಇಲ್ಲ, ಕೇವಲ ಹತ್ತರಷ್ಟು ಶಾಸಕರಷ್ಟೇನೆ ನಾಯಕತ್ವ ಬದಲಾವಣೆಯನ್ನ ಕೇಳಿದ್ದು, ಡಿ ಕೆ ಬೆಂಬಲಿಗ ಶಾಸಕರ ಸಂಖ್ಯೆ ಜಾಸ್ತಿ ಏನಿಲ್ಲ ಅಂತ ಸಿದ್ದರಾಮಯ್ಯನವರು ಕೂಡ ಹೇಳಿದ್ದಾರೆ. ಅಲ್ಲಿಗೆ ಕಾಂಗ್ರೆಸ್ನಲ್ಲಿ ಆಂತರಿಕವಾಗಿ ಒಂದಷ್ಟು ಬೆಳವಣಿಗೆಗಳಾಗಿದ್ದು ಹೌದು, D C M C M ಆಗಬೇಕು ಅಂತ ಇಷ್ಟಪಟ್ಟಿದ್ದು ಹೌದು, ಬೇಡಿಕೆ ಇಟ್ಟಿದ್ದು ಹೌದು, ನಂತರ ಆಂತರಿಕವಾಗಿ ಚುನಾವಣೆ ನಡೆದಿದ್ದು ಹೌದು, ಅವ್ರು ಸೋತಿದ್ದು ಹೌದು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಸೊ ಇಲ್ಲಿವರೆಗೂ ನೇರ ನೇರವಾಗಿ ಮಾತನಾಡ್ತಿದ್ದಂಥ ಸಿ ಎಂ ಈಗ ನೇರವಾಗಿ ಮಾತನಾಡಿರೋದಿದೆಯಲ್ಲ, ಇದು ಕೂಡ ಚೆಕ್ಮೇಟ್ ಇಟ್ಟಿರೋದು ಡಿ ಸಿ ಎಂಗೆ ಅನ್ನೋದು ಗೊತ್ತಾಗ್ತಾ ಇದೆ. ಸಿ ಎಂ ಅವರ ಈ ಹೇಳಿಕೆಯಿಂದ ಡಿ ಸಿ ಎಂ ಬಣದಲ್ಲಿರುವಂಥ ನಾಯಕರು ಇನ್ಯಾವ ಥರ ಪ್ರತಿಕ್ರಿಯಿಸ್ತಾರೋ, ಇನ್ನೇನೇನು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೋ, ಅಥವಾ ಹೈಕಮಾಂಡ್ ನಾಯಕರೇ ಸಿ ಎಂಗೆ ಹೋಗಿ ಮಾಧ್ಯಮಗಳ ಮುಂದೆ ಮಾತಾಡಿ ಅಂತ ಹೇಳಿದ್ರು, ಅದಾದ ನಂತರವೇ ಮಾತಾಡಿದ್ರು, ಅಥವಾ ಮಾತಾಡಬಾರ್ದು ಇದ್ರ ಬಗ್ಗೆ ಅಂತ ಹೇಳಿದ್ರೂ ಸಿ ಎಂ ಮಾತಾಡಿದ್ರು, ಸಾಕಷ್ಟು ಪ್ರಶ್ನೆಗಳಿದೆ. ಯಾಕಂದ್ರೆ ಮೊನ್ನೆ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾರೆ, ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಬಂದಿದ್ದಾರೆ ಅಂದಾಗ್ಲೇನೆ ಸಿ ಎಂಗೆ ಒಂದ್ ಸ್ವಲ್ಪ ಬೇಸರ ಇದೆ, ಅಸಮಾಧಾನ ಇದೆ ಅಂತ ಹೇಳಲಾಗ್ತಾ ಇತ್ತು. ಏನ್ ಬೇಸರ, ಏನ್ ಅಸಮಾಧಾನ ಅಂತ ಅಂದ್ರೆ ನಾಯಕತ್ವ ಬದಲಾವಣೆ, ನಾಯಕತ್ವ ಬದಲಾವಣೆ ಅನ್ನುವಂಥ ಕೂಗು ಯಾವಾಗ್ಲೂ ಕೇಳ್ತಾ ಕೇಳಿ ಬರ್ತಾ ಇರತ್ತೆ. ಇದು ಸ್ವಲ್ಪ ಸಿ ಎಂಗೆ ಅಸಮಾಧಾನ ಆಗಿದೆ ಅಂತ ಹೇಳಲಾಗ್ತಾ ಇತ್ತು. ಸೊ ಆ ಕಾರಣಕ್ಕಾಗಿ ಇದನ್ನ ಹೀಗೆ ಬಿಟ್ರೆ ಮತ್ತೆ ಮುಂದುವರ್ಕೊಂಡು ಹೋಗ್ತಾನೆ ಇರತ್ತೆ, ಇದಕ್ಕೊಂದು ಇತ್ಯರ್ಥ ಮಾಡಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಏನಾದರೂ ಈ ರೀತಿಯಾದಂಥ ಸ್ಟೇಟ್ಮೆಂಟ್ ಅನ್ನ ಸಿ ಎಂ ಕೊಟ್ರು, ಅಥವಾ ಡಿ ಕೆ ಶಿವಕುಮಾರ್ ಅವ್ರಿಗೆ ಕೌಂಟರ್ ಕೊಡಬೇಕು ಅಂತಾನೆ ಕೊಟ್ರು, ಡಿ ಕೆ ಶಿವಕುಮಾರ್ ಅವರನ್ನ ಸೈಡ್ಲೈನ್ ಮಾಡಬೇಕು, ಸೈಲೆಂಟ್ ಮಾಡಬೇಕು ಅಂತಾನೆ ಕೊಟ್ರು, ಡಿ ಕೆ ಶಿವಕುಮಾರ್ ಅವರ ಆಪ್ತರಿಗೊಂದು ಸಂದೇಶ ಕೊಡಬೇಕು ಅಂತ ಕೊಟ್ರು, ಅಥವಾ ಸಿದ್ದರಾಮಯ್ಯನವರ ಆಪ್ತರು ಒತ್ತಡ ಹೇರಿದ್ದಕ್ಕೆ ಇಲ್ಲ ನೀವು ಹಿಂಗೆ ಮಾತಾಡದೇ ಇದ್ರೆ ಆಗಲ್ಲ, ನೀವು ಮಾತಾಡಬೇಕು ಅಂತ ಹೇಳಿದಕ್ಕೆ ಮಾತಾಡಿದ್ರು.
ಪ್ರಶ್ನೆ ಇದೆ. ಸೊ ನೋಡಬೇಕು ಸಿದ್ದರಾಮಯ್ಯನವರ ಈ ಹೇಳಿಕೆಯಿಂದ ಇನ್ನೇನೇನು ಬೆಳವಣಿಗೆ ಆಗತ್ತೆ, ಬದಲಾವಣೆ ಆಗತ್ತೆ ಅಂತ. ಯಾಕಂದ್ರೆ ಮೊನ್ನೆ ತಾನೇ ಡಿ ಕೆ ಸುರೇಶ್ ಅವ್ರು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು, ನಾನು ಈಗಲೇ ಸಿ ಎಮ್ ಅಂತ ಹೇಳ್ತಾ ಇಲ್ಲ, ನಮ್ಮ ಅಣ್ಣ ಒಂದು ಬಾರಿ ಸಿ ಎಂ ಆಗಬೇಕು ಅನ್ನೋ ಆಸೆ ನನಗಿದೆ, ಕನಸು ನಮಗಿದೆ ಅನ್ನೋದನ್ನ ಡಿ ಕೆ ಸುರೇಶ್ ಅವರು ಹೇಳ್ತಾ ಇದ್ರು. ಅಲ್ಲಿಗೆ ಡಿ ಕೆ ಬ್ರದರ್ಸ್ ಕೂಡ ಒಂದಷ್ಟು ಲೆಕ್ಕಾಚಾರವನ್ನು ಹಾಕೊಂಡಿರ್ತಾರೆ. ಸೊ ಈ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ಕಾರಣಗಳಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೂಡ ಪ್ರಭಾವಿತರು ಹೌದು, ಮುಂಚೂಣಿಯಲ್ಲಿ ಇರ್ತಾರೆ. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಬಹಳ ಚೆನ್ನಾಗಿ ನಿಭಾಯಿಸಿದ್ದಾರೆ, ಪಕ್ಷ ಸಂಘಟನೆ ಮಾಡಿದ್ದಾರೆ, ಪಕ್ಷದಲ್ಲಿ ಒಂದು ವರ್ಚಸ್ಸಿಗೆ ಕಾರಣವಾಗಿದ್ದಾರೆ. ಸೊ ಹೀಗಿರ್ಬೇಕಾದ್ರೆ ಅವ್ರಿಗೆ ಯಾಕೆ ಅವಕಾಶ ಕೊಡಬಾರ್ದು? ಎಲ್ಲಿವರೆಗೂ ಸಿದ್ದರಾಮಯ್ಯನವರನ್ನೇ ನೀವು ನಾಯಕತ್ವರಾಗಿ ಒಪ್ಕೊಂಡು ಹೋಗ್ತಾ ಇರ್ತೀರಾ? ಒಂದು ಸ್ವಲ್ಪ ಬದಲಾವಣೆ ಬೇಕಲ್ವಾ ಅನ್ನುವಂಥ ಮಾತು ಕೂಡ ಕಾಂಗ್ರೆಸ್ನಲ್ಲೇ ಇದೆ. ಹಾಗಾಗಿ ಸಿದ್ದರಾಮಯ್ಯನವರು ನೇರ ಸ್ಟೇಟ್ಮೆಂಟ್ ಕೊಟ್ಟಿರೋದ್ರಿಂದ ಡಿ ಕೆ she ಅವರು ಸುಮ್ಮನೆ ಇರ್ತಾರಾ ಅಥವಾ ಅದಕ್ಕೆ ಕೌಂಟರ್ ಆಗಿ ಇವರೇನಾದ್ರೂ ಸ್ಟೇಟ್ಮೆಂಟ್ ಕೊಡ್ತಾರಾ, ಬೇರೆ ಏನಾದರೂ ಆಪ್ಷನ್ಸ್ ಇದೆಯಾ ನೋಡಬೇಕಾಗಿದೆ.